ಸರ್, ನನ್ನ ಹೆಸರು ರಾಹುಲ್ ಎಸ್ ಅಂತ. ನಾನು third year B S C honours, B C pharm Mandya student. ಇದು ಬಂದು ಯು ಎಸ್ ಎ ಬ್ಯಾಂಗ್ಳೂರವರು ಮಾಡಲ್ದಿದು. ಇದು ಹೆಸರು ಬಂದು ಶೆಡ್ಡರ್ ಅಂದ್ಬಿಟ್ಟು. ಇದು ಒಳಗೆ ಆರು ಬ್ಲೇಡ್ ಇದೆ. ಆರು ಬ್ಲೇಡ್ ತಿರುಗ್ದಂಗೆ ಅದ್ರ ಸ್ಪೀ ಸ್ಪೀಡ್ ಹಂಗೆ ಈ ಪುಡಿಗಳು ಮಾಡ್ತವೆ ಎಲ್ಲ. ಈ ಏನೇ ಹಾಕಿದ್ರು ಒಣಗೋಗಿರೋದು ಹಿಂಗೆ ಪುಡಿ ಮಾಡಿರ್ತದೆ. ಇದ್ರ ಒಳಗೆ ಇದ್ರ ಆಚೆ ಇದು ಒಳಗೆ ಹೋದಾಗ ಇದ್ರ ಆಚೆ ಬರೋಕ್ಕೆ ಇದ್ರ ಒಳಗೆ ರಾಡ್ಸ್ ಇದೆ, ಅವು ಇನ್ನೂ ಸಣ್ಣ ಮಾಡ್ತವೆ. ಅದನ್ನು ಆ ಸಣ್ಣ ಬಂದು ಎಲ್ಲ ಆಚೆ ಹೋಯ್ತವೆ. ಅದ್ರ ಬಿಟ್ಟೆ ಸರ್, ಇದು ಇಲ್ಲಿ ಇದ್ರೊಳಗೆ ಇದು ವೀಲು, ಇದ್ರ ಇದು ಇದ್ರಕ್ಕೆ ರಬ್ಬರು, ಇಲ್ಲಿ ರೋ ರೋಟ್ರದು ಸರ್. ಇದು ಇದು ಈ ರೋಟ್ರ್ ತಿರ್ಗ್ದಂಗೆ ಈ ವೀಲ್ ತಿರುಗಿದಾಗ ಈ ಸ್ಪೀಡ್ ಹೆಂಗಿರ್ತದೆ ಅದಂಗೆ ಬ್ಲೇಡ್ ತಿರುಗ್ತದೆ ಒಳಗೆ. ಇದು ಬಂದು ಇದು ಗಂಟೆಗೆ ಒಂದು ಟನ್ ಹೊಡಿತದೆ ಸರ್. ಇದು ಒಣಗೋಗಿರೋದು. ಹಸಿ ಇರೋದು ಒಂದೂವರೆಯಿಂದ ಎರಡು ಟನ್ ಹೊಡಿತದೆ. ಎಸಿಬೇಕಾದ್ರೆ ನೀವು ವಿಧಾನ ಈ ಅಟ್ಲೀಸ್ಟ್ ಮೂರು ಅಡಿ ಹಿಂದೆಯಿಂದ ಎಸಿಬೇಕು. ಒಂದು ಯಾವುದು ಬಿಡೋ ಬಿಡು ಬಿಡೋ ಚಿಕ್ಕ
ಚೆನ್ನಾಗಿದೆ ಯಾವುದೋ ಒಂದು ತೊಗೊಳ್ರಿ, ಸಾಕು ಬಿಡು.
ಸರ್. ಇದು ಎಸಿಬೇಕಾದ್ರೆ ವಿಧಾನ ಹಿಂಗೆ ಎಸಿಬೇಕು ಸರ್ ಅಷ್ಟೇ. ಆದರೂ ಆ ಮಿಷಿನ್ ತಿರುಗಿದಾಗ ಅದು ಪಾಡ್ಗೆ ಅದು ರೊಟೇಟ್ ಆಯ್ತದೆ. ನೀವೇನೋ ಹಿಡ್ಕೊಂಡ್ರೆ ಬೈ ಮಿಸ್ಸಾಗಿ ಎಳ್ಕೊಬಿಡುತ್ತೆ ನಿಮ್ಮನ್ನೇ. ಅದರಿಂದ ಅದೊಂದೇ ಒಂದು ಡಿಸ್ಅಡ್ವಾಂಟೇಜ್, ಇನ್ನೇನು ಇಲ್ಲ. ಅದು ಬಿಟ್ಟರೆ ಬೈ ಮಿಸ್ಸಾಗಿ ಏನಾರ ಮಿಷಿನ್ ಸ್ವಲ್ಪ ಸ್ಟಕ್ ಆದಾಗ, ಒಳಗೆ ಕಸ ಹೋದಾಗ ಸ್ಟಕ್ ಆದಾಗ ಈ ಬೋಲ್ಟ್ಗಳು ಬಿಚ್ಚಿ ನೀವು ತೆಗೆದುಬಿಟ್ಟು ಬೇಕಾದ್ರೆ ಕ್ಲೀನ್ ಮಾಡ್ಕೋಬೋದು ಏನೇ ಕಸ ಇದ್ರು. ಮತ್ತು ಅದರಲ್ಲಿ ಬೇಕಾದ್ರೆ ಆಯಿಲು ಗೀಸು ಎಲ್ಲ ಆ ಕಡೆಗೆ ಇಲ್ಲಿ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಇದು ಗಂಟೆಗೆ ಮೂರು ಲೀಟರ್ ಡೀಸೆಲ್ ಕುಡಿತದೆ. ಇದೇ ಥರ ಎಲೆಕ್ಟ್ರಿಕಲ್ ಇದೆ, ಡೀಸೆಲ್ ಮೋಟ್ರ್ ಡೀಸೆಲ್ ಮೋಟ್ರ್ ಹೊಡಿಬೋದು. ಇದು ಮೀಡಿಯಮ್ ಸೈಜು, ಇದಕ್ಕಿಂತ ಸ್ಮಾಲ್ ಇದೆ, ಇದಕ್ಕಿಂತ ಲಾರ್ಜ್ ಇದೆ. ಎಲೆಕ್ಟ್ರಿಕಲ್ಲು ಇದು ವರ್ಮಿ ಕಾಂಪೋಸ್ಟ್ ಯೂನಿಟ್ ಜಾರ್ಸ್ ಅಲ್ಲಿದೆ, ಫಿಕ್ಸ್ ಆಗಿದೆ ಅಲ್ಲಿ. ಅಲ್ಲಿ ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು. ಅದರ ಎಫಿಷಿಯನ್ಸಿ ಸ್ವಲ್ಪ ಕಮ್ಮಿ ಇರುತ್ತೆ. ಈಗ two hundred to three hundred four hundred K G ಹಂಗೆ ಹೊಡಿಬೋದು. ಇದೇ ಈ ಇದು ಯೂಸ್ ಮಾಡೋದು ಹೆಂಗೆ ಅಂದರೆ, ಇದು ಟ್ಯಾಕ್ಟ್ರದ್ದು H P thirty five above ಇರಬೇಕು. Thirty five forty fif forty five fifty fifty five H P ಇದೆ. ಹೆಂಗೆ ಜಾಸ್ತಿ ಇದ್ದಷ್ಟು ಸ್ಪೀಡ್ ರೊಟೇಷನ್ ಜಾಸ್ತಿ ಇರ್ತವೆ
ಯಾವ ಥರ ಪುಡಿ ಆಗುತ್ತೆ ಸರ್?
ಸರ್. ಇದು ಹಸಿ ಇರೋದು ಸ್ವಲ್ಪ ಸ್ವಲ್ಪ ಬಿಟ್ಟಿರ್ಬೋದು. ಅದೇ ಒಣಗೋಗಿರೋದು ಒಣಗೋಗಿರೋದು ಪೂರ್ತಿ ಪುಡಿ ಮಾಡಿರ್ತದೆ ಸರ್. ಆದರೆ ಇಲ್ಲಿ ಸಿಗ್ತಲ್ಲ, ಇದು ಪುಡಿ ಮಾಡಿರ್ತದೆ ಅಷ್ಟೇ.
ಸ್ಟಾರ್ಟ್ ಮಾಡಿ ತೋರ್ಕೊಡಿ ಅವ್ರಿಗೆ. ಹಿಡ್ಕೊ ಹಿಡಿ ಹಿಡಿ ಸ್ಟಾರ್ಟ್ ಮಾಡಿ ತೋರಿಸ್ತೀರಾ?
ಇದು ಸಬ್ಸಿಡಿ ಎಲ್ಲ ಸಿಗುತ್ತೆ ರೈತರಿಗೆ?
ಓ ಅದು ಬನ್ನಿ ಸರ್. ಸರ್, ಇದಕ್ಕೆ ಸಬ್ಸಿಡಿ ಇದೆ. ಈ ಈಗ ಎರಡು ಒಂದು ಒಂದು ವರ್ಷ ಆಯ್ತು ಇದು ಬಿಟ್ಟು ಇದ್ರದ್ದು. ಇದು ಅತಿ ಮಾಹಿತಿ ಬೇಕಂದ್ರೆ ಅಲ್ಲಿ ಕೇಳ್ಬೋದು, ಅಲ್ಲಿ ಕೃಷಿಯಲ್ಲಿ.
ತೆಂಗಿನ ಮಟ್ಟೆ ಬಿಟ್ಟು ಬೇರೆ ಏನೆಲ್ಲ ಯೂಸ್ ಮಾಡ್ಬೋದು
ಸರ್, ಇದು ತೆಂಗಿನಕಾಯಿದು ಬುಡ ಬುಡ ಅದಾದ್ಮೇಲೆ ಮಲ್ಬಲಿ ಮರ್ಬಲಿ ಸ್ಟ್ ಮಲ್ಬರಿ ಸ್ಟಿಕ್ಸು ಇವೆಲ್ಲ ಯೂಸ್ ಮಾಡ್ಬೋದು ಸರ್ ಇದರಲ್ಲಿ.
ಈಗ ಇದಕ್ಕೆ ಸರಿ ಮೋಟ್ರಿಗೆ ಟ್ಯಾಕ್ಟ್ರಿನಲ್ಲಿ ಏನಾದರೂ ಆಪ್ಷನ್ ಬೇರೆ ಥರ ಏನಾದ್ರು ಇರುತ್ತಾ?
ಸರ್, ಟ್ಯಾಕ್ ಹಾಂ ಟ್ಯಾಕ್ಟ್ರ್ ಆಪ್ರೇಟಿಂಗ್ ಬನ್ನಿ ಸರ್ ಇಲ್ಲಿ.
ಆಪ್ರೇಟಿಂಗ್ ಟ್ಯಾಕ್ಟ್ರಿ ಆಪ್ರೇಟಿಂಗ್ ಯಾವ ಥರ ಇರುತ್ತಾ?
ಸರ್, ಇದು ಕ್ಲಚ್ ಹಿಡ್ಕೊಂಡು ರೋಟ್ರಿ ಗೇರ್ ಹಾಕೋಬೇಕು ಸರ್ ರೋಟ್ರಿದು. ಅದಾದಮೇಲೆ ಇದ್ರ minimum speed twenty to twenty five ಇರಬೇಕು. ಸ್ಪೀಡ್ ಜಾಸ್ತಿ ಇದ್ದಷ್ಟು ಅದ್ರ ರೊಟೇಷನ್ ಜಾಸ್ತಿ ಇರೋದ್ರಿಂದ ಪುಡಿ ಚೆನ್ನಾಗಿ ಆಯ್ತದೆ. ಅದರಷ್ಟು ಇದಕ್ಕೇನು ಒನ್ ಲೇಬರ್ ಇದ್ದರೆ ಸಾಕು, ಟೂ ಲೇಬರ್ಸ್ ಮಿನಿಮಮ್ ಇದ್ದರೆ ಸಾಕು ಸರ್ ಇದ್ರ.
ಒಂದು ದಿನಕ್ಕೆ ಎಷ್ಟು ಅವರ್ ಕೆಲಸ ಮಾಡ್ಬೋದು?
ಸರ್, ಇದು ನೀವು ತಕ್ಕ ಹೆಂಗೆ ಕೆಲಸ ಮಾಡ್ತಾರೆ ಅದ್ರ ಮೇಲೆ. ಈಗ ಲೈಕ್ ನಿಮ್ಮದು ಎಷ್ಟು ವೇಸ್ಟ್ ಇರ್ತವೆ ಅದು ತಕ್ಕನಂಗೆ ಯೂಸ್ ಮಾಡ್ಬೋದು
ಈಗ ಈ ಪೌಡ್ರ್ ಎಲ್ಲ ಆದಮೇಲೆ ರೈತರು ಅಂದರೆ ವರ್ಮಿ ಕಾಂಪೋಸ್ಟು ಬೇರೆ ಏನೆಲ್ಲ ಯೂಸ್ ಮಾಡ್ಕೋಬೋದು?
ಸರ್. ಇದನ್ನು ಬೇಕಾದ್ರೆ ವರ್ಮಿ ಇದನ್ನು ವರ್ಮಿ ಸರ್ ಇದನ್ನು ಬೇಕಾದ್ರೆ ವರ್ಮಿ ಕಂಪೋಸ್ಟ್ ಮಾಡ್ಕೋಬೋದು. ಇಲ್ಲಾಂದ್ರೆ ಡೈರೆಕ್ಟ್ ಜಮೀನಿಗೆ ಹಾಕ್ಬಿಟ್ಟು ರೋಟ್ರಲ್ಲಿ ಹೊಡೆದಾಗ ಎಲ್ಲ ಒಳಗೆ ಹೋಗಿ ಭೂಮಿ ಒಳಗೆ ಹೋಯ್ತವೆ, ಅಲ್ಲೇ ಗೊಬ್ಬರ ಆಗುತ್ತದೆ.